ಲೋಕಸಭಾ ಚುನಾವಣೆಯ ಫಲಿತಾಂಶ ಪ್ರಕಟವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಭರ್ಜರಿ ಜಯವನ್ನು ಸಾಧಿಸಿದ್ದಾರೆ. ಇನ್ನು ಇದರ ಬೆನ್ನಲ್ಲೇ ಪಕ್ಷದ ಅಭ್ಯರ್ಥಿ ಪರ ಪ್ರಚಾರ ಮಾಡದೆ ವಿರೋಧ ಮಾಡಿದ್ದ ಬಿಜೆಪಿ ಯಲ್ಲಾಪುರದ ಶಾಸಕ ಶಿವರಾಮ್ ಹೆಬ್ಬಾರ್ ರಾಜೀನಾಮೆಯ ಆಗ್ರಹ ಕೇಳಿಬಂದಿದೆ. ಸಂಸದ ಕಾಗೇರಿಯವರೇ ಹೆಬ್ಬಾರ್ಗೆ ರಾಜೀನಾಮೆ ನೀಡಿ ಚುನಾವಣೆ ಎದುರಿಸಿ ಎಂದು ಸವಾಲು ಹಾಕಿದ್ದಾರೆ. ಹೌದು, ಲೋಕಸಭಾ ಚುನಾವಣೆಯ ಫಲಿತಾಂಶ ಪ್ರಕಟವಾಗಿದ್ದು ದೇಶದಲ್ಲಿ ಎನ್ಡಿಎ ಸರ್ಕಾರ ರಚನೆಯಾಗಿದೆ. ಇನ್ನು ರಾಜ್ಯದಲ್ಲಿ ಈ ಬಾರಿ ಸಾಕಷ್ಟು ಕುತೂಹಲ ಮೂಡಿಸಿದ್ದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಇಡೀ ರಾಜ್ಯದಲ್ಲಿಯೇ ಅಧಿಕ ಮತವನ್ನ ಪಡೆಯುವ ಮೂಲಕ ಗೆಲುವನ್ನ ಸಾಧಿಸಿದ್ದಾರೆ. ಇದರ ಬೆನ್ನಲ್ಲೇ ಬಿಜೆಪಿ ಯಲ್ಲಾಪುರ ಶಾಸಕ ಶಿವರಾಮ್ ಹೆಬ್ಬಾರ್ ಅವರ ರಾಜೀನಾಮೆಗೆ ಆಗ್ರಹ ಸಹ ಕೇಳಿಬಂದಿದೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಶಾಸಕ ಶಿವರಾಮ್ ಹೆಬ್ಬಾರ್ ಬಿಜೆಪಿ ಅಭ್ಯರ್ಥಿ ಪರ ಪ್ರಚಾರ ನಡೆಸಿರಲಿಲ್ಲ. ಇನ್ನು ಬಿಜೆಪಿಯ ಯಾವುದೇ ಚಟುವಟಿಕೆಯಲ್ಲಿಯೂ ತೊಡಗಿರಲಿಲ್ಲ. ಅಲ್ಲದೆ ಹೆಬ್ಬಾರ್ ಅವರ ಪುತ್ರ ವಿವೇಕ್ ಹೆಬ್ಬಾರ್ ಕಾಂಗ್ರೆಸ್ ಸೇರಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರ ಪ್ರಚಾರ ನಡೆಸಿದ್ದರು. ಇದರಿಂದ ಸಿಟ್ಟಾಗಿರುವ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೆಬ್ಬಾರ್ಗೆ ರಾಜೀನಾಮೆ ಕೊಡಲು ಆಗ್ರಹಿಸಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಓರ್ವ ವ್ಯಕ್ತಿ ಒಂದು ಪಕ್ಷದಿಂದ ಆಯ್ಕೆಯಾಗಿ ಆ ಪಕ್ಷದ ವಿರುದ್ಧ ಚಟುವಟಿಕೆ ಮಾಡುವುದು ಸರಿಯಾದ ಕ್ರಮವಲ್ಲ. ಹೆಬ್ಬಾರ್ ಬೇಕಾದರೆ ರಾಜೀನಾಮೆ ಕೊಡಲಿ, ಚುನಾವಣೆಗೆ ನಾವು ಸಿದ್ಧರಿದ್ದೇವೆ ಎಂದು ಕಾಗೇರಿ ಸವಾಲು ಹಾಕಿದ್ದಾರೆ.
ಅವರು ರಾಜ್ಯಸಭೆ ಚುನಾವಣೆಯಲ್ಲಿ ಮತ ಹಾಕಲಿಲ್ಲ, ಈ ಚುನಾವಣೆಯಲ್ಲಿ ಬಿ ಜೆ ಪಿ ಪರವಾಗಿ ಪ್ರಚಾರ ಮಾಡಲಿಲ್ಲ. ಬಿ ಜೆ ಪಿಯ ತತ್ವ ಸಿದ್ಧಾಂತಗಳು ಅವರಿಗೆ ಒಪ್ಪಿಗೆ ಆಗೋದಿಲ್ಲ ಅಂತ ಈಗಾಗಲೇ ಸ್ಪಷ್ಟ ಆಗಿದೆ. ಆ ಹಿನ್ನೆಲೆಯಲ್ಲಿ ಅವರು ಬಿ ಜೆ ಪಿಗೆ ರಾಜೀನಾಮೆ ಕೊಟ್ಟು ಅವರು ಹೊಸ ಚುನಾವಣೆಯನ್ನು ಎದುರಿಸಬೇಕು. ಬಿ ಜೆ ಪಿ ನಾವು ಅದಕ್ಕೆ ಸಿದ್ಧ ಇದ್ದೇವೆ, ಅವರು ಆ ಚುನಾವಣೆಯನ್ನು ಎದುರಿಸಲಿ ಅಂತ ನಾನು ಕೇಳ್ತೀನಿ. ಈಗಲೇ ಯಲ್ಲಾಪುರದಲ್ಲಿ, ಮುಂಡಗೋಡದಲ್ಲಿ, ನಿನ್ನೆ ನಾನು ಬನವಾಸಿ ದಾಸನಕೊಪ್ಪ ಭಾಗದಲ್ಲಿ ನಮ್ಮ ಕಾರ್ಯಕರ್ತರು ಅಲ್ಲಿಯ ಸೇರಿರುವಂಥ ಜನ ಸಹ ಇದೇ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ, ಹೇಳ್ತಾರೆ. ಪ್ರಜಾಪ್ರಭುತ್ವದ ಒಂದು ಸಂಸದೀಯ ವ್ಯವಸ್ಥೆಗೆ ಆಯ್ಕೆಯಾದಂಥ ಜನಪ್ರತಿನಿಧಿ ಯಾವ ಪಕ್ಷದಿಂದ ಆಯ್ಕೆಯಾಗಿದ್ದಾರೋ ಆ ಪಕ್ಷಕ್ಕೆ ನಿಷ್ಠವಾಗಿ ಆ ಪಕ್ಷದ ಚೌಕಟ್ಟಿನ ಚಟುವಟಿಕೆಗಳಲ್ಲಿ ಅವರು ತೊಡಗಿಸ್ಕೊಳ್ಬೇಕಾದ್ದು ಅವರ ಪ್ರಾಥಮಿಕವಾದಂಥ ಕರ್ತವ್ಯ.
ಅವರಿಗೆ ಇಲ್ಲಿ ಆಗೋದಿಲ್ಲ ಅಂತಾದಾಗ, ನಾನು ಈ ಚೌಕಟ್ಟಿನಲ್ಲಿ ಇರಲಿಕ್ಕೆ ಆಗೋದಿಲ್ಲ ಅಂತಾದಾಗ ಒಂದೇ ಪರಿಹಾರ ಪ್ರಜಾಪ್ರಭುತ್ವದಲ್ಲಿ ಇರೋದು ಅಂದರೆ ರಾಜೀನಾಮೆ ಕೊಡಬೇಕು, ಮತ್ತೊಮ್ಮೆ ಜನರ ಒಂದು ತೀರ್ಪನ್ನು ನಾವು ಕೇಳಬೇಕು. ನಾನು ನಮ್ಮ ತಾಂತ್ರಿಕವಾಗಿ ನಮ್ಮ ಯಲ್ಲಾಪುರದ ಶಾಸಕರಿಗೆ ನಾನು ಹೇಳೋದಿಷ್ಟೇ, ಜನರಲ್ಲಿ, ಕಾರ್ಯಕರ್ತರಲ್ಲಿ, ಈ ವ್ಯವಸ್ಥೆಯಲ್ಲಿ ಒಂದು ವಿಶ್ವಾಸ ಮೂಡಿಸೋ ಪ್ರಯತ್ನವನ್ನು ಅವ್ರ ಜವಾಬ್ದಾರಿ ಸ್ಥಾನದಿಂದ ಅವ್ರು ಮಾಡಲಿ. ಅವ್ರು ರಾಜೀನಾಮೆ ಕೊಟ್ಟು ಮತ್ತೊಮ್ಮೆ ಜನರ ಎದುರುಗಡೆಯಲ್ಲಿ ಈ ಚುನಾವಣೆಯನ್ನು ಎದುರಿಸ್ತೀವಿ. ಜನರ ತೀರ್ಮಾನವನ್ನು ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಒಪ್ಪಿಕೊಳ್ಳಬೇಕಾಗತ್ತೆ, ಒಪ್ಪಿಕೊಳ್ಳೋಣ, ನಾವು ಸಿದ್ಧ ಇದ್ದೇವೆ ಬಿ ಜೆ ಪಿ.
ಇನ್ನು ಬಿಜೆಪಿಯಿಂದ ಗೆಲುವನ್ನು ಪಡೆದಿದ್ದ ಶಾಸಕ ಶಿವರಾಮ್ ಹೆಬ್ಬಾರ್ ಕಳೆದ ರಾಜ್ಯಸಭಾ ಚುನಾವಣೆಯಲ್ಲಿ ಪಕ್ಷದ ಪರ ಅಭ್ಯರ್ಥಿಗೆ ಮತ ಹಾಕದೆ ಗೈರಾಗಿದ್ದರು. ಅಂದಿನಿಂದ ಇಂದಿನವರೆಗೆ ಬಿಜೆಪಿಯ ಯಾವುದೇ ಚಟುವಟಿಕೆಯಲ್ಲಿ ಪಾಲ್ಗೊಂಡಿರಲಿಲ್ಲ. ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಜಿಲ್ಲೆಗೆ ಬಂದಾಗಲೂ ಕಾರ್ಯಕ್ರಮಕ್ಕೆ ತೆರಳದೆ ಪರೋಕ್ಷವಾಗಿ ಕಾಂಗ್ರೆಸ್ ಬೆಂಬಲಿಸಿದ್ದರು. ಇನ್ನು ಯಲ್ಲಾಪುರ ಕ್ಷೇತ್ರದಲ್ಲಿ ಬಿಜೆಪಿ ಕಾರ್ಯಕರ್ತರು ಹೆಬ್ಬಾರ್ ರಾಜೀನಾಮೆ ಕೊಡಲು ಆಗ್ರಹಿಸಿದ್ದಾರೆ. ಹೆಬ್ಬಾರ್ ಮಾಡಿರುವ ಪಕ್ಷ ವಿರೋಧ ಚಟುವಟಿಕೆ ಬಗ್ಗೆ ಹೈಕಮಾಂಡ್ ಗಮನಕ್ಕೆ ತರಲಾಗುವುದು ಎಂದು ಪಕ್ಷದ ಜಿಲ್ಲಾಧ್ಯಕ್ಷ ಸಹ ತಿಳಿಸಿದ್ದಾರೆ.
ಅನಂತಕುಮಾರ್ ಹೆಗಡೆ ಅವರು ಪಕ್ಷದ ಪ್ರಚಾರ ಕಾರ್ಯ ತೊಡ್ಕೊಳ್ಳದೇ ಇದ್ರೂ ಸಹ ಅವರಲ್ಲಿ ವಿರೋಧವನ್ನು ಮಾಡಲಿಲ್ಲ. ಆದರೆ ಹೆಬ್ಬಾರು ನೇರವಾಗಿ ನಮ್ಮ ಒಬ್ಬ ಪಕ್ಷದ ಶಾಸಕರಾಗಿ ಚುನಾವಣಾ ಪೂರ್ವದಲ್ಲೇ ಅವರು ನಮ್ಮ ಸಭೆಗಳಿಗೆ ಬರದೇ ಇರುವಂಥದ್ದು ಅಥವಾ ಚುನಾವಣೆ ಪ್ರಕ್ರಿಯೆಗಳಲ್ಲಿ ಯಾವುದೇ ಭಾಗವಹಿಸದೇ ಇರುವಂಥದ್ದು ನಾವು ಕಂಡಿದ್ದೇವೆ. ಹಾಗಾಗಿ ನಾವು ಚುನಾವಣಾ ಪೂರ್ವದಲ್ಲೇ ನಮ್ಮ ಕಾರ್ಯಕರ್ತರಿಗೆ ಮುಜುಗರ ಆಗಬಾರ್ದು ಅನ್ನೋ ದೃಷ್ಟಿ ಇಟ್ಕೊಂಡು ನಾವು ಅವರನ್ನು ಆಹ್ವಾನನೂ ಮಾಡಿಲ್ಲ. ಆ ರೀತಿ ನಡ್ಕೊಂಡಿದ್ದಾರೆ. ಅದನ್ನು ಈ ಪಕ್ಷ ಹಿರಿಯರ ಗಮನದಲ್ಲಿದೆ. ಅದನ್ನು ತೀರ್ಮಾನವನ್ನು ಹಿರಿಯರು ತೆಗೆದುಕೊಳ್ತಾರೆ, ಅದನ್ನು ವರಿಷ್ಠರ ಆ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಚುನಾವಣೆ ಪ್ರಕ್ರಿಯೆ ನಡೆದಿದ್ದನ್ನು ತಮಗೆ ಗೊತ್ತಿದೆ, ಹೇಗೆ ನಡೆದಿದೆ ಅನ್ನುವಂಥದ್ದನ್ನು ನಾವು ಅದನ್ನು ವರದಿ ಮಾಡಿದ್ದೇವೆ. ಈಗ ಮಾನ್ಯ ಸಂಸದರು ಇಲ್ಲಿ ಬರದೇ ಇರೋದನ್ನು ಹಿರಿಯರು ಗಮನಿಸಿದ್ದಾರೆ. ಹಾಗೆ ಹೆಬ್ಬಾರು ಹೇಗೆ ನಡ್ಕೊಂಡಿದೆ ಹೇಳುವಂಥದ್ದು ಹಿರಿಯರು ಗಮನಿಸಿದ್ದಾರೆ. ಅದನ್ನು ನಿರ್ಣಯವನ್ನು ಅವ್ರು ತೆಗೆದುಕೊಳ್ತಾರೆ. ವರಿಷ್ಠರ ಗಮನದಲ್ಲಿದೆ, ವರಿಷ್ಠ ತೀರ್ಮಾನ ತಗೊಳ್ತಾರೆ ಹೇಳೋದನ್ನು ನಾನು ಸ್ಪಷ್ಟ ಮಾಡಿದ್ದೇನೆ. ಅವರು ಸಂಸದರು, ಇನ್ನೊಬ್ಬರು ಶಾಸಕರು, ಹಿರಿಯರು ಅದನ್ನು ಗಮನಿಸಿದ್ದಾರೆ, ಅದನ್ನು ಅವ್ರು ತಗೊಳ್ತಾರೆ. ಮಂಡಲದ ಅಧ್ಯಕ್ಷರುಗಳು ಅದನ್ನು ರಿಪೋರ್ಟ್ ತರಿಸ್ಕೊಂಡು ಆ ಥರದ ನಡೆದದ್ದಿದ್ರೆ ಅದನ್ನು ವರಿಷ್ಠರ ಗಮನಕ್ಕೆ ತಂದುಕೊಂಡು ಮಾಡ್ತಾರೆ.
ಹೆಬ್ಬಾರ್ ಅವರ ಜೊತೆ ಮಾಜಿ ಸಂಸದ ಅನಂತಕುಮಾರ್ ಹೆಗಡೆ ವಿರುದ್ಧವೂ ಕ್ರಮಕ್ಕೆ ಆಗ್ರಹ ಕೇಳಿಬಂದಿದೆ. ಅನಂತಕುಮಾರ್ ಹೆಗಡೆ ಸಹ ಚುನಾವಣೆ ಪ್ರಕ್ರಿಯೆಯಿಂದ ದೂರ ಇದ್ದು ಅವರ ಮೇಲೆ ಸಹ ಕ್ರಮ ಕೈಗೊಳ್ಳಲಿ ಎಂದು ಹಲವರು ಆಗ್ರಹಿಸಿದ್ದಾರೆ. ಒಟ್ಟಿನಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಚುನಾವಣೆಯಲ್ಲಿ ಬಿಜೆಪಿ ಗೆಲುವಿನ ನಂತರ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹ ಕೇಳಿಬಂದಿದ್ದು, ಪಕ್ಷ ಯಾವ ಕ್ರಮ ಕೈಗೊಳ್ಳಲಿದೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ.